ತಂಬಾಕು ಬೆಲೆ ಇಳಿಕೆ ಮತ್ತು ಹಣ ವಸೂಲಿ ಪ್ರಶ್ನಿಸಿದ್ದಕ್ಕೆ ಅನ್ನದಾತರ ಮೇಲೆ ಹಲ್ಲೆಗೆ ಯತ್ನ. ತಂಬಾಕು ಬೆಳೆಗೆ ಬೆಲೆ ಇಳಿಕೆ ಮತ್ತು ಬೆಲೆ ಕಟ್ಟಲು ಹಣ ವಸೂಲಿ ಮಾಡುತ್ತಿದ್ದದ್ದನ್ನ ಪ್ರಶ್ನೆ ಮಾಡಿದ್ದಕ್ಕೆ ರೈತರ ಮೇಲೆ ಅಲ್ಲಿನ ಕೆಲಸಗಾರರು ಹಲ್ಲೆ ಮಾಡಲು ಮುಂದಾದ ಘಟನೆಯೊಂದು ಹುಣಸೂರು ತಾಲೂಕಿನ ಕಟ್ಟೆಮಳವಾಡಿ ತಂಬಾಕು ಹರಾಜು ಮಾರುಕಟ್ಟೆಯಲ್ಲಿ ನಡೆದಿದೆ. ಏಕಾಏಕಿ ತಂಬಾಕು ಬೆಲೆ ಇಳಿಸಿದ್ದ ಕಾರಣ ತಂಬಾಕು ಬೆಲೆ ಏರಿಕೆ ಮಾಡುವಂತೆ ರೈತರು ಒತ್ತಾಯಿಸಿದ್ದರಿಂದ ಅಧಿಕಾರಿಗಳು ಮತ್ತು ರೈತರ ನಡುವೆ ಕೆಲ ಹೊತ್ತು ಮಾತಿನ ಚಕಮಕಿ ನಡೆದಿದೆ. ಈ ಘಟನೆಯನ್ನ ಕುರಿತು ರೈತರು ಹಾಗೂ ಯೂಟ್ಯೂಬ್ ಚಾನೆಲ್ನ ಮಾಲೀಕರಾದಂತಹ ಮೂಕನಹಳ್ಳಿ ಮಹಾದೇವರವರು ವಿಡಿಯೋ ಮಾಡಲು ಮುಂದಾದಾಗ ಅಲ್ಲಿನ ಕೆಲಸಗಾರರು ಅಡ್ಡಗಟ್ಟಿ ಹಲ್ಲೆ ಮಾಡಲು ಯತ್ನಿಸಿದ್ದಾರೆ ಎಂದು ತಿಳಿಸಿದ್ದಾರೆ. ಅಧಿಕಾರಿಗಳೇ ದಲ್ಲಾಳಿಗಳಿಗೆ ಕುಮ್ಮಕ್ಕು ಕೊಡುವಂತಹದ್ದು, ಆದ್ದರಿಂದ ದಲ್ಲಾಳಿಗಳಿಂದ ಅನ್ನದಾತರಿಗೆ ಅನ್ಯಾಯವಾಗುತ್ತಿದ್ದು ಜನಪ್ರತಿನಿಧಿಗಳು ಇದರ ಬಗ್ಗೆ ಯಾವುದೇ ಕ್ರಮ ಕೈಗೊಳ್ಳದಿರುವುದು ಬೇಸರದ ಸಂಗತಿಯಾಗಿದೆ. ಒಂದೆಡೆ ಬೆಲೆ ಕುಸಿತ ಸಮಸ್ಯೆಯಾದರೆ ಮತ್ತೊಂದೆಡೆ ಬೆಲೆ ಕಟ್ಟುವಾಗ ರೈತರಿಂದ ಹಣ ಲೂಟಿ ಮಾಡುವ ಕಾರ್ಮಿಕರು ಯಾವುದೇ ಅಧಿಕಾರಿಗಳ ಭಯವಿಲ್ಲದೆ ಅನ್ನದಾತರನ್ನ ಸುಲಿಗೆ ಮಾಡುತ್ತಿದ್ದಾರೆ.
ಮಾಡ್ತಾ ಇದ್ದಾರೆ, ರೈತರಿಗೆಲ್ಲ ಅನ್ಯಾಯ ಆಯ್ತಾ ಇದೆ. ಕಟ್ಟಮರವಾಡಿಲೆ ಕಟ್ಟಮರವಾಡಿಲೆ ಎಲ್ಲ ಇವತ್ತು ಬೇಲೂರು ಮುನ್ನೂರ ಮೂವತ್ತು ರೂಪಾಯಿ ಎಕ್ಸನ್ ಐತಿತ್ತು, ಮುನ್ನೂರ ಇಪ್ಪತ್ತೈದಕ್ಕೆ ಎಕ್ಸನ್ ಕೂಗ್ತವ್ರೆ. ಇದು ಎನ್ ಓ ಜಿ ಬರೀತಾವ್ರೆ. ಇಲ್ಲಿ ನಮ್ ಕಟ್ಟಮರವಾಡಿಲಿ ಬಹಳ ಅನ್ಯಾಯ ಆಯ್ತಾ ಇದೆ. ಇದು ನಮ್ಗೆ ರೈತರಿಗೆ ಅನ್ಯಾಯ ಆಗೋದು ಬೇಡ, ನ್ಯಾಯ ರೀತಿಯಲ್ಲಿ ಬೆಲೆ ಕೊಟ್ಟು ನಮ್ಗೆ ಸಹಕರಿಸ್ಬೇಕು ರೈತರಿಗೆ ಅಂತ ನಾನು ಕೇಳ್ಕೊತೀನಿ. ನಾನು
ಈ ತರ ಮೋಸ ಮಾಡಿದ್ರೆ ಕಟ್ಟೆಮರವಾಡಿ ಗ್ರಾಮದಲ್ಲಿ ಎನ್ ಒ ಸಿ ಐದನೇ ಗ್ರೇಡು ಬರಿಬೇಕಾಗಿರೋಂಥ ಸಭ್ಯ ಎನ್ ಒ ಸಿ ಬರ್ದಿ ನಮ್ಮ ರೈತರನ್ನ ಸದೆ ಬಡಿತಾವ್ರೆ.
ಇನ್ನು ಇದರಿಂದ ಅನ್ನದಾತರಿಗೆ ರೈತರ ತಂಬಾಕಿಗೆ ಯಾವುದೇ ಭದ್ರತೆ ಇಲ್ಲದಂತಾಗಿದೆ ಎಂದು ರೈತ ಮೂಕನಹಳ್ಳಿ ಮಹಾದೇವ ತಿಳಿಸಿದ್ದಾರೆ.
ಸ್ನೇಹಿತರೆ, ನಾನು ನಿಮ್ಮ ಮೂಕನಹಳ್ಳಿ ಮಹಾದೇವ್. ಹುಣಸೂರು ತಾಲೂಕಿನ ಕಟ್ಟೆಮಳಲವಾಡಿಯ ತಂಬಾಕು ಹರಾಜು ಮಾರುಕಟ್ಟೆಯ ಪ್ಲಾಟ್ಫಾರ್ಮ್ ತ್ರೀಲಿ ರೈತರ ಮೇಲೆ ನಡೀತಿರುವ ದೌರ್ಜನ್ಯ ನಿಲ್ಲಬೇಕು. ರೈತರು ತಂಬಾಕು ವಿಚಾರವಾಗಿ ಧ್ವನಿ ಎತ್ತದೆ ತಪ್ಪಾಗ್ಬಿಟ್ಟಿದೆ. ಏನಂದರೆ ಏಕಾಏಕಿ ತಂಬಾಕು ಹರಾಜು ಮಾರುಕಟ್ಟೆಯಲ್ಲಿ ಪ್ರತಿ ಕೆ ಜಿಗೆ ಐವತ್ತು ರೂಪಾಯಿ, ನಲವತ್ತು ರೂಪಾಯಿ, ಐವತ್ತು ರೂಪಾಯಿ ಕಡಿಮೆಯಾಗಿದೆ. ಇದನ್ನು ಪ್ರಶ್ನೆ ಮಾಡುವ ಸಂದರ್ಭದಲ್ಲಿ ಅಲ್ಲಿ ಕೆಲಸ ಮಾಡುವಂಥ ಕಾರ್ಮಿಕರು, ವರ್ಕರ್ಸ್ಗಳು ಏಕಾಏಕಿ ರೈತರ ಮೇಲೆ ಹಲ್ಲೆ ಮಾಡೋಕ್ಕೆ ಮುಂದಾಗ್ತಾರೆ. ಏನಕ್ಕೆ ಈ ರೀತಿ ಆಗ್ತಿದೆ ಅಂತ ಗೊತ್ತಿಲ್ಲ. ಎ ಎಸ್ ಒಬ್ಬರು ಸೂಪ್ರಿಡೆಂಟು ಪಕ್ಕದಲ್ಲಿದ್ದರೂ ಕೂಡ ದೌರ್ಜನ್ಯಕ್ಕೆ ಹಲ್ಲೆ ಮಾಡಲು ಮುಂದಾಗ್ತಾರೆ. ಅಂದರೆ ಸೂಪ್ರಿಡೆಂಟು ಅವರ ಅವ್ರ ಕೆಲಸ ಏನು? ಆ ಇಡೀ ತಂಬಾಕು ಹರಾಜು ಮಾರುಕಟ್ಟೆಯ ಇನ್ಚಾರ್ಜ್ ಇರ್ತಾರೆ, ಅವ್ರ ಮುಂದೆನೇ ಇಂಥ ಕೆಲಸಗಳು ನಡೀತಿದೆ ಅಂದರೆ ಇವರು ಕೂಡ ಇದಕ್ಕೆ ಶಾಮೀಲಾಗಿದ್ದಾರೆ ಅನ್ನೋ ಒಂದು ಅನುಮಾನ ಉತ್ಪತ್ತಿ ಆಗ್ತಿದೆ. ರೈತರು ಹಾಗಾದರೆ ತಮ್ಮ ಹಕ್ಕನ್ನು ಕೇಳೋ ಇದೇ ಮಾಡಬಾರ್ದಾ? ಅವ್ರ ಧೈರ್ಯನೇ ಮಾಡಬಾರ್ದಾ? ಪ್ರತಿ ಸಲನೂ ಕೂಡ ಈ ರೀತಿಯ ಒಂದು ದೌರ್ಜನ್ಯ, ಅವ್ರ ಮುಂದೆ ಅವ್ರಿಗೆ ಹಣ ಕೇಳೋವಂಥದ್ದು, ಸುಲಿಗೆ ಮಾಡೋಂಥದ್ದು, ಹಗಲು ದರೋಡೆ ಅಂತ ಮಾಡ್ತಾಯಿದ್ದಾರೆ ತಂಬಾಕು ಹರಾಜು ಮಾರುಕಟ್ಟೆಯಲ್ಲಿ. ದಯವಿಟ್ಟು ಇದೆಲ್ಲ ನಿಲ್ಲಬೇಕು. ತಂಬಾಕು ಹರಾಜು ಮಾರುಕಟ್ಟೆಯಲ್ಲಿ ರೈತರಿಗೆ ಒಂದು ಸೆಕ್ಯೂರಿಟಿ ಬೇಕಾಗಿದೆ.
Bureau report Ramesh, Kannada Janashree news, Hunsur.
ಪೂರ್ತಿ ಸುದ್ದಿ ಅಥವಾ ಸ್ಪೆಷಲ್ ವಿಡಿಯೋಗಳನ್ನ ನೋಡಲು ಇಂದೇ ನಮ್ಮ ಕನ್ನಡ ಜನಶ್ರೀ ಯೂಟ್ಯೂಬ್ ಚಾನೆಲ್ ಅನ್ನ ನೋಡಿ, ಜೊತೆಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ನಮ್ಮನ್ನ ಪ್ರೋತ್ಸಾಹಿಸಿ.